ಲೈನಲ್ಲಿ ಕೊಡ್ತೇವೆ, ಬೇಗ ಬೇಗ 5-5 ನಿಮಿಷದಲ್ಲಿ ಮುಗಿಸಿ. ಈಗ ಮಾತಾಡಲಿಕ್ಕೆ ಬಹಳಷ್ಟು ವಿಚಾರಗಳೆಲ್ಲವೂ ಕೂಡ ಇದೆ, ಯಾಕಂತ ತಾವು ಕೂಡ ತಾವೆಲ್ಲ ಸೀನಿಯರ್ಸ್ ಆಗಿದೆ. ಆದಷ್ಟು ಇವತ್ತು ಸಂಕ್ಷಿಪ್ತವಾಗಿ ಆ ಒಂದು ಸಂಖ್ಯೆ
ಅದು ನನಗೆ ಮಾತ್ರನಾ ಎಲ್ಲರಿಗೂನ?
ಯಾವುದು
ನೀವು ಹೇಳ್ತಾ ಇರೋದು ನನಗೆ ಮಾತ್ರನಾ ಅಥವಾ ಎಲ್ಲರಿಗೂ ಅನ್ವಯಿಸುತ್ತಾ ಅಂತ?
ನಿಮ್ಮ ಮುಖಾಂತರ ಎಲ್ಲರಿಗೆ ಅಲ್ವಂತದ್ದು ಆಯ್ತಲ್ಲ, ಅವರು ಮುಗಿಲಿ ಕೊಡ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ,
ಜ್ಯೋತಿ ಗಣೇಶ್ ನೀವೆಲ್ಲ ಇನ್ನು ಸುರೇಶ್ ಕೊಡ್ತಾರೆ.
ಈ ದಿನ ಭಾಳಷ್ಟು ಹಿರಿಯರು ಮಾತಾಡಿದ್ದಾರೆ. ತಮ್ಮ ನಿರ್ಣಯವನ್ನು ಬೆಂಬಲಿಸ್ತಾ ಅಪ್ರತಿಮ ನಾಯಕ, ಅಪರೂಪದ ರಾಜಕಾರಣಿ, ವರ್ಣರಂಜಿತ ವಿಶೇಷವಾದಂಥ ವ್ಯಕ್ತಿತ್ವವುಳ್ಳಂಥ kannada ನಾಡಿನ ಮದ್ದೂರು ಮಲ್ಲಯ್ಯನವರ ಸುಪುತ್ರರಾಗಿರ್ತಂಥ ಶ್ರೀ ಕೃಷ್ಣರವರು, ಎಸ್.ಎಂ. ಕೃಷ್ಣರವರು ನಿಧನರಾಗಿರ್ತಕ್ಕಂಥ ವಾರ್ತೆಯನ್ನು ಕೇಳಿ ಅವರೆಲ್ಲ ಅಭಿಮಾನಿಗಳಿಗೂ ಕೂಡ ದುಃಖ ತಪ್ತರಾಗಿದ್ದೇವೆ. ರಾಷ್ಟ್ರ ರಾಜ್ಯಕ್ಕೆ ತುಂಬಲಾರದಂಥ ನಷ್ಟ ಆಗಿದೆ ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಶ್ರೀ ಎಸ್.ಎಂ. ಕೃಷ್ಣರವರು 1962ರಲ್ಲಿ ಮದ್ದೂರಿನಿಂದ ಪಕ್ಷೇತರರಾಗಿ ಏನು ಚುನಾವಣೆ ಸ್ಪರ್ಧೆ ಮಾಡ್ತಾರೆ, ಕೆ.ವಿ. ಶಂಕರೇಗೌಡರು ಶಿಕ್ಷಣ ಸಚಿವರಾಗಿದ್ದಂಥವರು, ಆ ಭಾಗದ ಹಿರಿಯ ನಾಗರಿಕರಾಗಿದ್ದಂಥವರು, ಜವಾಹರ್ಲಾಲ್ ನೆಹರೂರವರು ಕೂಡ ಬಂದು ಕೆ.ವಿ. ಶಂಕರೇಗೌಡರ ಪರವಾಗಿ ಪ್ರಚಾರವನ್ನು ಚುನಾವಣಾ ಪ್ರಚಾರದಲ್ಲಿ ಮಾಡಿದ್ರೂ ಕೂಡ ಪಕ್ಷೇತರರಾಗಿ ಪ್ರಪ್ರಥಮ ಚುನಾವಣೆಯಲ್ಲಿ ಶ್ರೀ ಎಸ್.ಎಂ. ಕೃಷ್ಣರವರು ಗೆದ್ದು ವಿಧಾನಸಭೆಯನ್ನು ಪ್ರವೇಶ ಮಾಡ್ತಾರೆ. 1968ರಲ್ಲಿ ಮಂಡ್ಯ ಕ್ಷೇತ್ರದಲ್ಲಿ ಲೋಕಸಭಾ ಸದಸ್ಯರಾಗಿದ್ದಂಥ ಶಿವನಂಜಪ್ಪನವರ ಅಕಾಲಿಕ ನಿಧನದಿಂದ ಆ ಉಪಚುನಾವಣೆಯಲ್ಲಿ ಗೆದ್ದು ಲೋಕಸಭೆಯನ್ನು ಪ್ರವೇಶ ಮಾಡ್ತಾರೆ. ಅದಾದ ನಂತರ 1971ರಲ್ಲಿ, ಅದಕ್ಕಿಂತ ಮುಂಚೆ ಅವರು ಪ್ರಜಾ ಸೋಷಲಿಸ್ಟ್ ಪಾರ್ಟಿ ಲೋಯಾರ್ ಅವರು, ಮಧುದಂಡವತಿಯವರು, ಜೋಶಿಯವರ ಜೊತೆ ಸೇರಿ ರಾಜಕಾರಣವನ್ನು ಮಾಡ್ತಾರೆ. 1971ರಲ್ಲಿ ಇಂದಿರಾ ಗಾಂಧಿಯವರ ಜೊತೆ ಸೇರಿ 72ರಿಂದ 76ರವರೆಗೂ ಕೂಡ ವಿದೇಶಾಂಗ ಸಚಿವರು, ಕೈಗಾರಿಕಾ ಸಚಿವರು, ಹಣಕಾಸು ಸಚಿವರು, ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರು ಎಲ್ಲವನ್ನು ಕೂಡ ಮಾಡಿ ನಮ್ಮ ರಾಜ್ಯಕ್ಕೆ ಒಂದು ಕೀರ್ತಿಯನ್ನು ತಂದಂಥ ಶ್ರೀ ಎಸ್.ಎಂ. ಕೃಷ್ಣರವರು. ಅದಾದ ನಂತರ 77ರಲ್ಲಿ ಕಾಂಗ್ರೆಸ್ಸು ಇಬ್ಬಾಗ ಆದಾಗ ಬ್ರಹ್ಮಾನಂದ ರೆಡ್ಡಿಯವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ, ಕೆ.ಎಚ್. ಪಾಟೀಲರು ಕರ್ನಾಟಕ ರಾಜ್ಯದ ಬ್ರಹ್ಮಾನಂದ ರೆಡ್ಡಿ ಪಕ್ಷದ ಅಧ್ಯಕ್ಷರಾಗಿ, ನಮ್ಮ ಭೀಮಣ್ಣ ಖಂಡ್ರೆಯವರು, ಎಚ್.ಎನ್. ನಂಜೇಗೌಡರು, ನಜೀರ್ ಸಾಬ್ರು, ನಾಗರತ್ನಂನವರು, ಎಸ್.ಎಂ. ಕೃಷ್ಣ ಅವರು ಎಲ್ಲರೂ ಕೂಡ ರೆಡ್ಡಿ ಕಾಂಗ್ರೆಸ್ ಪಕ್ಷ ಇಬ್ಬಾಗಾಗಿ ಇಂದಿರಾ ಕಾಂಗ್ರೆಸ್ ವಿರುದ್ಧವಾಗಿ ಚುನಾವಣೆಯನ್ನು ಮಾಡ್ತಾರೆ ಕೆ.ಎಚ್. ಪಾಟೀಲ್ರ ನೇತೃತ್ವದಲ್ಲಿ. ಆದರೆ ಇಂದಿರಾ ಕಾಂಗ್ರೆಸ್ ಅವತ್ತು ಗೆದ್ದು ಅವತ್ತೊಂದು ಹೇಳ್ತಾರೆ, ಆ ಚುನಾವಣೆಯಲ್ಲಿ ಹೇಳ್ತಾರೆ, ನಾವು ಕೆ. ಪುಟ್ಟಸ್ವಾಮಿಯವ್ರ ಜೊತೆ ಹೋಯ್ತಾ ಇದ್ದೆ ಚುನಾವಣೆಗೆ 76ರಲ್ಲಿ, ತುಳಸಿದಾಸಪ್ಪನವ್ರ ಚುನಾವಣೆಗೆ. ಗೋಡೆಗಳೆಲ್ಲ ಬರ್ದಿದ್ರು, ನೋಡಿ ಸರ್ ಹೆಂಗೆ ಬರ್ದವ್ರೆ ಎಂದೆ, ಹಸುಗೆ ಹಾಲಿಲ್ಲ, ಕರುಗೆ ಹುಲ್ಲಿಲ್ಲ, ಇಂದಿರಾ ಗಾಂಧಿ ಓಟಿಲ್ಲ ಅಂತ ಬರ್ದಿದ್ರು. ಅದನ್ನ ಅವತ್ತು ಕೆ. ಪುಟ್ಟಸ್ವಾಮಿ ಅವ್ರು ಹೇಳ್ತಾರೆ ತಿರುಗಿಸಿ, ಚೆನ್ನಾಗಿ ಬರ್ದಿದಾರಲ್ಲ ಅದನ್ನೇ, ಹಸುಗೆ ಹುಲ್ಲು, ಕರುಗೆ ಹಾಲು, ಇಂದಿರಾ ಗಾಂಧಿ ಅವ್ರ ಓಟು. ಇದನ್ನು ಕೆ. ಪುಟ್ಟಸ್ವಾಮಿ ಅವರು ಅದನ್ನ ರಿಪೀಟ್ ಮಾಡಿ ವಾಪಸ್ ಹೇಳ್ತಾರೆ. 80ನೇ ಇಸ್ವಿಯಲ್ಲಿ ಎಲ್ಲರೂ ಕೂಡ ಮತ್ತೆ ಕಾಂಗ್ರೆಸ್ ಎಚ್.ಎನ್. ನಂಜೇಗೌಡರು ಫಸ್ಟ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿ, ನಾವೆಲ್ಲ ಕೆಂಪೇಗೌಡರು, ನಾಗರತ್ನಂನವರು, ನಜೀರ್ ಸಾಬ್ರು ಅವ್ರ ಜೊತೆ ಇದ್ವಿ ನಾವು ಟೀಮಲ್ಲಿ, ಎಸ್. ಪುಟ್ಟಸ್ವಾಮಿ ಅವರು, ನಾವೆಲ್ಲ ಎಲ್ಲರೂ ಕೂಡ ರಾಜಶೇಖರ ಮೂರ್ತಿಯವರು ಜನತಾ ಪಕ್ಷದಿಂದ ಅವರು ಇವರು ಎಲ್ಲರೂ ಸೇರಿ ಮತ್ತೆ 80ರಲ್ಲಿ ಲೋಕಸಭೆ ಮತ್ತೆ ಕಾಂಗ್ರೆಸ್ ಸೇರ್ತಾರೆ. ಆದರೆ ಮತ್ತೆ 89 ಚುನಾವಣೆಯಲ್ಲಿ ಎಸ್.ಎಂ. ಕೃಷ್ಣ ಅವರು ಗೆದ್ದ ನಂತರ ಅವ್ರ ವ್ಯಕ್ತಿತ್ವ ಹೆಂಗಿತ್ತು ಅನ್ನೋದಕ್ಕೆ 92ನೇ ಇಸ್ವಿಯಲ್ಲಿ ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಅಂತೇಳಿ ಘೋಷಣೆ ಆಗುತ್ತೆ. ಮಹದೇಶ್ವರ ಬೆಟ್ಟಕ್ಕೆ ದಂಪತಿಗಳ ಸಮೇತ ಪೂಜೆಗೆ ಹೋಗ್ತಾರೆ. ನಾವೆಲ್ಲರೂ ಕೂಡ ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ವಿಧಾನಸೌಧದವೆಲ್ಲರೂ ಕೂಡ ಬಹಳ ಜನ ಜಮಾಯಿಸಿರ್ತೀವಿ. ಕೊನೆ ಕ್ಷಣದಲ್ಲಿ ಟಪಾಲಲ್ಲಿ ವೀರಪ್ಪ ಮೊಯ್ಲಿ ಅವರ ಹೆಸರು ಬರುತ್ತೆ. ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿ ಆಗ್ತಾರೆ. ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿ ಆದಾಗ ಇವರೇ ಮುಖ್ಯಮಂತ್ರಿ ಅಂತೇಳಿ ಮಹದೇಶ್ವರನ ಬೆಟ್ಟಕ್ಕೂ ಪೂಜೆ ಮಾಡಿಸ್ಕೊಂಡು ಬಂದಂಥ ಎಸ್.ಎಂ. ಕೃಷ್ಣರವರು ಪ್ರತಿಭಟನೆ ಮಾಡಲಿಲ್ಲ, ವಿರೋಧ ಮಾಡಲಿಲ್ಲ, ಉಪಮುಖ್ಯಮಂತ್ರಿ ಆದರು. ಹಂಗೆ ನಮ್ಮ ಈಗಿನ ಮುಖ್ಯಮಂತ್ರಿಗಳು ಕೂಡ 2004ರಲ್ಲಿ ಧರ್ಮಸಿಂಗು ಅಲ್ಲ siddaramaiah ನವರು ಮುಖ್ಯಮಂತ್ರಿ ಆಯ್ತಾರೆ ಅಂತಿತ್ತು, ಅವರು ಉಪಮುಖ್ಯಮಂತ್ರಿ ಆದರು. 2004ರಲ್ಲಿ siddaramaiah ನವರು ಮುಖ್ಯಮಂತ್ರಿ ಅಂತಿತ್ತು, ಧರ್ಮಸಿಂಗ್ ಮುಖ್ಯಮಂತ್ರಿ ಆದರು, siddaramaiah ನವರು ಉಪಮುಖ್ಯಮಂತ್ರಿ ಆದರು 2004ರಲ್ಲಿ ಕೃಷ್ಣ ಅವ್ರ ಥರನೇ.
ಹೋಗ್ಲಿ.
ಅದಾದಮೇಲೆ ಅವರೇನು 99ರಲ್ಲಿ ಚುನಾವಣೆಯಲ್ಲಿ ಪಾಂಚಜನ್ಯ ಯಾತ್ರೆಯನ್ನು ನಿಮ್ಮ ಕೋಲಾರದ ಗಣಪತಿ ಶ್ರೀರಾಮ್ ರೆಡ್ಡಿ ನಿಮ್ಮ ಅಲ್ಲಿಂದ ಪಾಂಚಜನ್ಯ ಯಾತ್ರೆಯನ್ನು ಪ್ರಾರಂಭ ಮಾಡ್ತಾರೆ ಕಾಂಗ್ರೆಸ್ ಪಕ್ಷದಿಂದ. ಡಿ.ಕೆ. ಶಿವಕುಮಾರ್ ಅವರು ನೇತೃತ್ವ ವಹಿಸಿ ಜೋರ ಮಾಡ್ತಾರೆ, ಎಲ್ಲ ಹಿರಿಯರು ಸೇರಿ. ಅಧಿಕಾರಕ್ಕೆ ಬಂದ ಮೇಲೆ
ಸೀನಿಯರ್ 3 ಜನ ಮತ್ತು ಅವ್ರು 3
Siddaramaiah ನವರು ಚಾಮುಂಡೇಶ್ವರಿನಲ್ಲಿ, ನಾನು ಹುಣಸೂರಿನಲ್ಲಿ, ನಾವು ಸೋಲ್ತೇವೆ.
45 minutes.
ಎಸ್.ಎಂ. ಕೃಷ್ಣ ಅವರು ಫೋನ್ ಮಾಡಿ ಹೇಳ್ತಾರೆ ನನಗೆ, ನೀವು ಟಿವಿನೇ ನೋಡ್ತಾ ಇದ್ದೆ, ನೀವು ಗೆಲ್ತೀರಿ ಅನ್ಕೊಂಡಿದ್ದೆ, ನೀವು ಸೋತ್ರಿ ಅಂಥೇಳಿ ಹೇಳ್ತಾ ಇದ್ರು.
Okay
ಅದಾದಮೇಲೆ ನಾವು ಒಂದು ದಿವಸ ಬನ್ನಿ ಅಂತ ಹೇಳಿದ್ರು. ಗೌರವ ಸಮರ್ಪಣೆ ಮಾಡೋಕ್ಕೆ ಹೋದಾಗ ಅವ್ರು ಒಂದೇ ಒಂದು ದಿನ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಇದ್ದಂಥವ್ರು ಒಂದೇ ಒಂದು ದಿನನೂ ಕೂಡ ಸಂದೇಶ್ ನಾಗರಾಜು ನಾವು ಹೋದವ್ರು ಕಾಂಗ್ರೆಸ್ಗೆ ಅಲ್ಲೇ ಸೇರ್ಬಿಟ್ರು.
okay
ನಾನು ಸೇರಿ ಕಾಂಗ್ರೆಸ್ ಬನ್ನಿ ಅಂತ ಅಷ್ಟು ವಿಶ್ವಾಸ ಸ್ನೇಹ ಎಲ್ಲ ಇದ್ರು ಕೂಡ ಪ್ರೀತಿ, ಒಂದು ದಿವಸನೂ ಕೂಡ ನಮ್ಮ ಪಕ್ಷಕ್ಕೆ ಬಂದ್ಬಿಡಿ ಅಂತ ಇಲ್ಲ, ನೀವು ಇರ್ಬೇಕಲ್ಲೇ, ಆ ಗಟ್ಟಿಯಾಗಿ ಆ ಭಾಗದಲ್ಲಿ ಬೆಳಿಬೇಕು ಅಂತಕ್ಕಂಥ ವಿಚಾರವನ್ನು ಎಸ್.ಎಂ. ಕೃಷ್ಣ ಅವರು ಯಾವಾಗಲೂ ಕೂಡ ನಮ್ಗೆ ಹೇಳೋರು. ಅದೇ ರೀತಿ ನಮ್ಮ ಮೈಸೂರಿನ ಭಾಗದಲ್ಲಿ ಪತ್ರಕರ್ತರಿಗೆ ಒಂದು ಲೇಔಟಲ್ಲಿ ಪ್ರತ್ಯೇಕವಾಗಿ ಪತ್ರಕರ್ತರಿಗೆ ಒಂದು ನಿವೇಶನ ಕೂಡ ವಿತರಣೆ ಮಾಡ್ತಕ್ಕಂಥದ್ದನ್ನು ಕೂಡ ಮಾಡಿದರು.
ಆಯಿತು,
ಎಲ್ಲರೂ ಕೂಡ ಮಾತಾಡಿದ್ದಾರೆ. ಸ್ತ್ರೀ ಶಕ್ತಿ ಸಂಘಟನೆ ಇರ್ಬೋದು, ಯಶಸ್ವಿನಿ ಇರ್ಬೋದು, ಮಧ್ಯಾಹ್ನ ಬಿಸಿ ಊಟದ್ದಿರ್ಬೋದು, ಬೆಂಗಳೂರು IT BT city ಮಾಡ್ತಕ್ಕಂಥದ್ದು ಇರ್ಬೋದು, ಏರ್ಪೋರ್ಟ್ ಎಲ್ಲ ವಿಚಾರಗಳನ್ನ ಎಲ್ಲರೂ ಕೂಡ ಮಾತಾಡಿದ್ದಾರೆ.
ಎಲ್ಲ ಹೇಳಿದ್ದಾರೆ.
ನಾನು ಹೆಚ್ಚು ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ.
ಓಕೆ
ಆದರೆ ಅವರ ಗುಣಗಳು ಯಾವತ್ತೂ ಕೂಡ ಏಕವಚನದ ಪದವನ್ನು ಯಾರಿಗೂ ಕೂಡ ಬಳಸ್ತಂಥವ್ರಲ್ಲ, ಬಹುವಚನದಿಂದ ಮಾತಾಡ್ತಾ ಇದ್ರು, ಬಹಳ ಪ್ರೀತಿಯಿಂದ ಕಾಣ್ತಾ ಇದ್ರು.
ಸರಿ,
ದ್ವೇಷ ಯಾರ ಮೇಲೂ ಮಾಡಲಿಲ್ಲ. ಇವತ್ತು ದ್ವೇಷ ಮಾಡದೇ ಇರ್ತಕ್ಕಂಥ ರಾಜಕಾರಣಿಗಳು ವಿರಳ. ಆದರೆ ಅವರು ಅವ್ರ ಮೇಲೆ ನಿಂತು ಗೆದ್ದಿದ್ರು ಕೂಡ ಅವ್ರ ಮೇಲೂ ಕೂಡ ಸೋಲಿಸ್ಬೇಕು ಅಂತೇಳಿ ದ್ವೇಷ ರಾಜಕಾರಣ ಮಾಡಲಿಲ್ಲ. ಆದರೆ ನಮ್ಮಲ್ಲಿ ಕೆಲವರು ಇದ್ದಾರೆ, ಸೋಲಿಸ್ಲೇಬೇಕು, ಗೆಲ್ಲೋದ್ಕಿಂತ ಅವ್ನು ಸೋಲಿಸ್ಬೇಕು ಅಂತಕ್ಕಂಥವ್ರೇ ಇದ್ದಾರೆ. ಆ ರೀತಿ ರಾಜಕಾರಣ, ದ್ವೇಷದ ರಾಜಕಾರಣನ ಎಸ್.ಎಂ.
ಆಯ್ತು
ಕೃಷ್ಣ ಅವರು ಮಾಡಿದಂಥ ಒಬ್ಬ ರಾಜಕಾರಣಿ ಅಲ್ಲ, ಅತ್ಯಂತ ಆದರ್ಶವಾದಂಥ ರಾಜಕಾರಣಿ. ಅವರ ಹೆಜ್ಜೆಯ ಗುರುತನ್ನು ಬಿಟ್ಟೋಗಿದ್ದಾರೆ. ಯುವಕರಿಗೆ, ಮಹಿಳೆಯರಿಗೆ, ಪ್ರತಿಯೊಬ್ಬರು ಕೂಡ ಅಪಾರವಾದಂಥ ಒಂದು ಗೌರವವನ್ನು ಕೊಟ್ಟಂಥವ್ರು.
ಸರಿ,
ಒಂದ್ಸಾರಿ ಡಿ.ಸಿ.
ಆಯ್ತು
ತಮ್ಮಣ್ಣವ್ರನ್ನ ಅವ್ರ ಮನೆಗೆ ಹೋದ್ವಿ. ನಮ್ಮ ಮೈಸೂರು ಭಾಗದಿಂದ ಕಾರ್ಯಕರ್ತರೆಲ್ಲ ಬಂದಿದ್ರು. ಇವ್ರಿಗೆಲ್ಲ ಸೈಟ್ ಕೊಟ್ಟ ಶಂಕರಲಿಂಗೇಗೌಡರು ಎಂದ್ರು ಬೆಂಗಳೂರಿನಲ್ಲಿ. ಕೊಟ್ಟರು ಸರ್ ಅಂತ ಹೇಳಿದ್ರು. ಎಲ್ಲರಿಗೂ ಸೈಟ್ ಕೊಟ್ಟವ್ರೆ ಬೆಂಗಳೂರಿನಲ್ಲಿ. BDA ಸೈಟಿನ ಅಲ್ಲೊಬ್ರು ಕಮಿಷನ್ ಇದ್ರು, ಭಾಳ ಜೋರಾಗಿದ್ರು. ಬೆಂಗಳೂರನ್ನ ಭಾರಿ ಅಭಿವೃದ್ಧಿ ಪಡಿಸ್ತಂಥವ್ರು.
ಆಯಿತು.
ಅವ್ರ ಹೆಸರೇನು ಜ್ಞಾಪಕ ಇಲ್ಲ ನನಗೆ. ಜೈಕರ್ ಜಯರಾಮ್, ಜೈಕರ್ ಜಯರಾಮ್ ಅವರು ಶಂಕರಲಿಂಗೇಗೌಡ ಸೆಕ್ರೆಟರಿ ಇದ್ರು.
ಈಗ
ಆವಾಗ ಜಿ.ಟಿ. ದೇವೇಗೌಡ್ರೆ ನಿಮ್ದೆಲ್ಲಿದೆ ಸೈಟು ಅಂದರು. ಇಲ್ಲ ಸರ್, ನನ್ಗೆ ಯಾವ ಸೈಟು ಇಲ್ಲ ಅಂದೆ. ಅವ್ರು ನಲ್ಲೇ ಹೇಳಿದ್ರು, ಇವತ್ತೇ ಬರ್ಕೊಂಬಂದು ನಾಳೆ ಜಿ.ಟಿ. ದೇವೇಗೌಡ್ರಿಗೆ ಮೊದಲು ಸೈಟ್ ಇಶ್ಯೂ ಮಾಡ್ರಿ ಅಂತೇಳಿ ನಂಗೊಂದು ಸದಾಶಿವನಗರದಲ್ಲಿ ಸೈಟು ಕೂಡ ಅಲ್ಲ, ಇದರಲ್ಲಿ ಸೈಟು ಕೂಡ ಕೊಡಿಸಿದ್ರು ಬೆಂಗಳೂರು ನಗರದಲ್ಲಿ. ಆ ರೀತಿಯಾದಂಥ ನಮ್ಗೆಲ್ಲರೂ ಕೂಡ ಅತ್ಯಂತ ಪ್ರೀತಿ ಅಭಿಮಾನ ಇರ್ತಕ್ಕಂಥ ಎಸ್.ಎಂ. ಕೃಷ್ಣ ಅವರವ್ರನ್ನ ಬೆಳಿಗ್ಗೆ ಫ್ಲೈಟಲ್ಲಿ ಬರಬೇಕಾದ್ರೆ ಅವ್ರ ವಿಚಾರ ಮಾತಾಡ್ಕೊಂಡು ಬರ್ತಾ ಇದ್ದೆ ನಮ್ಮ ಫ್ರೆಂಡ್ ಜೊತೆ. ಏನಪ್ಪ ಅಂದರೆ, ಎಸ್.ಎಂ. ಕೃಷ್ಣ ಅವರು ಇಷ್ಟು ಸೇವೆ ಸಲ್ಲಿಸಿದ್ದಾರೆ, ಸಾಯೋ ಸಂದರ್ಭದಲ್ಲಿ ಈ ಸ್ಥಿತಿ ಆಗಬಾರ್ದಾಗಿತ್ತು, ನಾವು ಚೆನ್ನಾಗಿರುವಾಗಲೇ ದೇವ್ರು ಕರ್ಕೊಂಡ್ಬಿಡ್ಬೇಕು ಅಂತೇಳಿ ಮಾತಾಡ್ಕೊಂಡು ಬರ್ತಾ ಇದ್ವಿ. ಫ್ಲೈಟ್ ಇಳಿದೆ ಅಲ್ಲಿದ್ದವರೊಬ್ರು ಹೇಳಿದ್ರು, ಎಸ್.ಎಂ. ಕೃಷ್ಣ ಅವರು ತೀರ್ಕೊಂಬಿಟ್ರು ಅಂತೇಳಿ ಸುದ್ದಿ ಬಂತು ಅಂತೇಳಿ. ಕೊನೆ ಕ್ಷಣದಲ್ಲಿ
ನೀವು ಮಾತಾಡೋದು ದೇವರಿಗೆ ಕೇಳಿರ್ಬೇಕಾಗಾದ್ರೆ, ನೀವು ಮಾತಾಡಿರೋದು ಫ್ಲೈಟಲ್ಲಿ ದೇವರಿಗೆ ಕೇಳಿರ್ಬೇಕು.
ಅಧ್ಯಕ್ಷರೇ ಹಂಗೆ ಅಲ್ಲಿ ಬರ್ತಾ ಇರುವಾಗ ಇಲ್ಲ, ಆ ರೀತಿ ಅವ್ರು ಎರಡೂವರೆಗೆ ತೀರ್ಕೊಂಡಿದ್ರು, ಬೆಳಿಗ್ಗೆ ಮಾತಾಡ್ಕೊಂಡು ಬರ್ತಾ ಇದ್ವಿ ನಾವು. ಆ ರೀತಿಯ ಎಲ್ರಿಗೂ ಕೂಡ ನಮ್ಮ ಕೃಷ್ಣ ಅವರು.
ಓಕೆ,
ಮತ್ತೆ ಕೆಲವರು ಹೇಳ್ತಾ ಇದ್ರು, ಕೃಷ್ಣ ಅಂದ್ರೆ ನಿಮ್ಗೆ ಗೊತ್ತಿಲ್ಲಪ್ಪ, ಅದು ಶ್ರೀಕೃಷ್ಣ ಅವರು ಅಂತೇಳಿ ವರ್ಣನೆಯೂ ಕೂಡ ಮಾಡ್ತಿದ್ರು ಅವ್ರ ಬಗ್ಗೆ ಬಹಳ ಜನ.
ಆಯ್ತು. ಈಗ
ಅವರು ಬರೀ ಕೃಷ್ಣ ಅಲ್ಲ, ಶ್ರೀಕೃಷ್ಣ ಅಂತಲೂ ಕೂಡ ಆ ರೀತಿಯ ಹೆಸರನ್ನ ಗಳಿಸಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ಎಸ್.ಎಂ. ಕೃಷ್ಣರವರು ಇವತ್ತು ನಿಧನರಾಗಿರ್ತಕ್ಕಂಥದ್ದು. ದೇವರು ಅವರ ಆತ್ಮಕ್ಕೆ ಚಿರ ಶಾಂತಿಯನ್ನು ಕೊಡಲಿ, ಅವ್ರ ಕುಟುಂಬ ವರ್ಗದವರಿಗೆ, ಅವ್ರ ಲಕ್ಷಾಂತರ ಅಭಿಮಾನಿಗಳಿಗೆ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನ ಕೊಡಲಿ ಅಂತೇಳಿ ಆ ತಾಯಿ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡಿ ಅವಕಾಶ ಕೊಟ್ಟದಕ್ಕೆ ತಮಗೂ ಒಂದ್ಸಲ ಮಾತು ಮುಗಿಸ್ತೇನೆ.
ಈಶ್ವರ್ ನರೇಂದ್ರ ಸ್ವಾಮಿ GS ಈಗ ಎಲ್ಲರಿಗೂ ಆದಷ್ಟು 2-5 ನಿಮಿಷ ಮುಗಿಸ್ಬೇಕು.
ಸನ್ಮಾನ್ಯ ಸಭಾಧ್ಯಕ್ಷರೇ.